ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಇಡೀ ದೇಶದ ಚಿತ್ತ ಲೋಕಸಭಾ ಚುನಾವಣೆಯತ್ತ ನೆಟ್ಟಿದೆ. ಸಹಜವಾಗಿ ಕುತೂಹಲ ಇದೆ, ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾರು ಪ್ರಧಾನಿ ಆಗ್ತಾರೆ ಅಂತ. ಇನ್ನು ಚುನಾವಣೆ ಸಮೀಪಿಸ್ತಿದ್ದ ಹಾಗೆ ನಾನಾ ಸಂಸ್ಥೆಗಳು ಚುನಾವಣಾ ಪೂರ್ವ ಸಮೀಕ್ಷೆಯನ್ನು ನಡೆಸುತ್ತವೆ, ಅದರ ಫಲಿತಾಂಶವನ್ನ ಹೊರಗೆಡುತ್ತೆ. ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಇದೀಗ ಅಂಥದ್ದೇ ಒಂದು ಸಮೀಕ್ಷೆ ಮತ್ತೆ ಅದರ ಫಲಿತಾಂಶ ಹೊರಬಿದ್ದಿದೆ. ಪ್ರಮುಖ ಸಂಸ್ಥೆ ನಡೆಸಿರುವಂತಹ ಸಮೀಕ್ಷೆ ಎನ್ನುವ ಕಾರಣಕ್ಕಾಗಿ ಇಡೀ ದೇಶದ ಗಮನ ಸೆಳೀತಾ ಇದೆ. ಈಗ ಸಮೀಕ್ಷೆ ತುಂಬಾ ಬೇಗ ಅನ್ಸುತ್ತೆ, ಯಾಕಂದ್ರೆ ಚುನಾವಣೆ ಇನ್ನು ಸಮಯ ಇದೆ ಒಂದು, ಮತ್ತೊಂದು ಈ ಮೈತ್ರಿಕೂಟಗಳ ನಡುವೆ ಈಗ ತಾನೇ ಸೀಟು ಹಂಚಿಕೆ ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಮೈತ್ರಿಕೂಟದಲ್ಲಿ ಕೊನೆಯವರೆಗೆ ಯಾರು ಉಳ್ಕೊಳ್ತಾರೆ, ಯಾರು ಹೊರ ಹೋಗ್ತಾರೆ ಅದು ಕೂಡ ಇನ್ನು ಕನ್ಫರ್ಮ್ ಆಗಿಲ್ಲ. ಆದರೆ ಒಂದಷ್ಟು ಆಧಾರದ ಮೇಲೆ ಈ ಸಮೀಕ್ಷೆಯನ್ನ ನಡೆಸಲಾಗಿದೆ. ಅಂದ್ರೆ ಸೀಟು ಹಂಚಿಕೆ ಅಂದಾಜಿನ ಲೆಕ್ಕಾಚಾರದ ಮೇಲೆ, ಹಾಗೆ ಸದ್ಯಕ್ಕೆ ಇರುವಂತ ಮೈತ್ರಿಕೂಟದ ಆಧಾರದ ಮೇಲೆ ಈ ಸಮೀಕ್ಷೆಯನ್ನು ನಡೆಸಲಾಗಿದೆ. ಉದಾಹರಣೆ ತೆಗೆದುಕೊಳ್ಳೋದಾದ್ರೆ, ನಮ್ಮ ಕರ್ನಾಟಕದ ಉದಾಹರಣೆಗೆ ಬರೋದಾದ್ರೆ, ಇನ್ನು ಬಿಜೆಪಿ ಮತ್ತೆ ಜೆಡಿಎಸ್ ನಡುವೆ ಸೀಟು ಹಂಚಿಕೆ ಆಗಿಲ್ಲ. ಆದ್ರೆ ಸದ್ಯಕ್ಕೆ ಒಂದು ಅಂದಾಜಿನ ಲೆಕ್ಕಾಚಾರ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಿದೆ ನೋಡಿ. ಜೆಡಿಎಸ್ಗೆ 2 ಸ್ಥಾನ, ಇನ್ನುಳಿದಂತ ಸ್ಥಾನಗಳು ಬಿಜೆಪಿಗೆ ಅಂತ. ಅದರ ಆಧಾರದ ಮೇಲೆ ಈ ಸಮೀಕ್ಷೆಯನ್ನು ನಡೆಸಲಾಗಿದೆ. ಸಮೀಕ್ಷೆಯ ಫಲಿತಾಂಶ ಅತ್ಯಂತ ಕುತೂಹಲಕಾರಿಯಾಗಿದೆ. ಜೊತೆಗೆ ಕಳೆದ ಚುನಾವಣೆಯ ರಿಸಲ್ಟ್ಗೂ ಈಗಿನ ರಿಸಲ್ಟ್ಗೂ ಬಹಳ ವ್ಯತ್ಯಾಸ ಏನು ಇಲ್ಲ ಅನ್ಸುತ್ತೆ. 2019 ಹಾಗೆ ಈಗ ಬರುವಂತಹ ಚುನಾವಣೆ ಮತ್ತು ರಿಸಲ್ಟ್ಗೆ ಬಹಳ ವ್ಯತ್ಯಾಸ ಏನು ಕಾಣಿಸ್ತಾ ಇಲ್ಲ ಈ ಸಮೀಕ್ಷೆಯ ಫಲಿತಾಂಶದ ಪ್ರಕಾರ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಸಂಸ್ಥೆಯ ಸಮೀಕ್ಷೆಯ ಫಲಿತಾಂಶದ ಪ್ರಕಾರ ಟೈಮ್ಸ್ now ನಡೆಸಿರುವಂತ ಸಮೀಕ್ಷೆ, ಅದರ ಫಲಿತಾಂಶ ಏನೇನಿದೆ ಅಂತ ಗಮನಿಸ್ತಾ ಹೋಗೋಣ. ಮೊದಲಿಗೆ ಒಟ್ಟಾರೆಯಾಗಿ 543 ಸ್ಥಾನಗಳಲ್ಲಿ ಯಾರಿಗೆ ಎಷ್ಟೆಷ್ಟು ಅಂತ ಗಮನಿಸೋದಾದ್ರೆ, ಕಳೆದ ಬಾರಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, 543ರಲ್ಲಿ NDA ಮೈತ್ರಿಕೂಟ 353 ಸ್ಥಾನಗಳನ್ನು ಗೆದ್ಕೊಂಡ್ರೆ, UPA, ಈ ಬಾರಿ UPA ಇಲ್ಲ, ಅದರ ಬದಲಾಗಿ INDIA ಆಗಿದೆ. ಕಳೆದ ಬಾರಿ UPA 90 ಸ್ಥಾನಗಳನ್ನು ಗೆದ್ಕೊಂಡಿತ್ತು, 100 ಕೂಡ ದಾಟೋದಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಬಾರಿ ಗಮನಿಸೋದಾದ್ರೆ NDA ಮೈತ್ರಿಕೂಟ ಕಳೆದ ಬಾರಿಗಿಂತ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುತ್ತೆ. ಆ ಪ್ರಕಾರವಾಗಿ 366 ಸ್ಥಾನಗಳು ಸಾಮಾನ್ಯ ವಿಚಾರ ಅಲ್ಲ. 366 ಸ್ಥಾನಗಳು ಅಂದ್ರೆ ಸ್ಪಷ್ಟವಾದಂತ ಬಹುಮತ ಸಿಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. INDA ಮೈತ್ರಿಕೂಟ 100 ಕ್ರಾಸ್ ಮಾಡುತ್ತೆ, 104ಗೆ ಹೋಗುತ್ತೆ ಅಂತ. ಇನ್ನು ಅದರ್ಸ್ 73 ಅಂತ ಈ ಸಮೀಕ್ಷೆ ಭವಿಷ್ಯವನ್ನ ನುಡಿತಾ ಇದೆ. ನಾರ್ತ್ ಭಾಗದಲ್ಲಿ NDA ಮೈತ್ರಿಕೂಟ ಕ್ಲೀನ್ ಸ್ವೀಪ್ ಮಾಡಿದ್ರೆ ಹೆಚ್ಚು ಕಡಿಮೆ, ಸೌತ್ ಭಾಗದಲ್ಲಿ ಬಿಜೆಪಿ ಹೆಚ್ಚು ಸ್ಥಾನಗಳನ್ನು ಗೆದ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ಕರ್ನಾಟಕ ಹೊರತಾಗಿ. ಕರ್ನಾಟಕದಲ್ಲಿ ಮಾತ್ರ ಬಿಜೆಪಿ ಪಾರುಪತ್ಯವನ್ನು ಮೆರೆಯುತ್ತೆ, ಅದರ ಆಚೆಗೆ ಬಿಜೆಪಿ ಹೆಚ್ಚು ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಸೌತ್ನಲ್ಲಿ INDA ಮೈತ್ರಿಕೂಟ ತಕ್ಕ ಮಟ್ಟಿಗಿನ ಸಾಧನೆ ಮಾಡಿದೆ ಅಂತ ಈ ಸಮೀಕ್ಷೆ ಭವಿಷ್ಯವನ್ನ ನುಡಿತಾ ಇದೆ. ಹೀಗಾಗಿ ಒಂದಷ್ಟು ರಾಜ್ಯಗಳು ಇಂಟ್ರೆಸ್ಟಿಂಗ್ ಎನಿಸುವಂತ ಒಂದಷ್ಟು ರಾಜ್ಯಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಮೊದಲು ನಮ್ಮ ಕರ್ನಾಟಕದಿಂದಲೇ ಶುರು ಮಾಡೋಣ.
ಕರ್ನಾಟಕದಲ್ಲಿ ಕಳೆದ ಬಾರಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಜೆಪಿ ಭರ್ಜರಿ ಸ್ಥಾನಗಳನ್ನು ಗೆದ್ಕೊಂಡಿತ್ತು. ಜೆಡಿಎಸ್ ಕೇವಲ 1, ಹಾಗೆ ಕಾಂಗ್ರೆಸ್ ಕೇವಲ 1 ಸ್ಥಾನಕ್ಕೆ ಸೀಮಿತ ಆಗಿತ್ತು. ಆದರೆ ಈ ಬಾರಿ ಬಿಜೆಪಿ ಬರೋಬ್ಬರಿ 21 ಸ್ಥಾನಗಳನ್ನು ಗೆದ್ದುಕೊಳ್ಳುತ್ತಂತೆ ಈ ಸಮೀಕ್ಷೆಯ ಪ್ರಕಾರ. ಕಾಂಗ್ರೆಸ್ 5 ಸ್ಥಾನ, ಜೆಡಿಎಸ್ 2 ಸ್ಥಾನ. ಆ ಪ್ರಕಾರವಾಗಿ ಮಂಡ್ಯ ಮತ್ತು ಹಾಸನದಲ್ಲಿ ಜೆಡಿಎಸ್ಗೆ ಗೆಲುವು ಎನ್ನುವ ರೀತಿಯಲ್ಲಿ ಈ ಸರ್ವೆ ಫಲಿತಾಂಶ ಹೇಳ್ತಾ ಇದೆ ಸಾರಿ ಸಾರಿ. ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಬಹಳ ಕುತೂಹಲಕಾರಿ ಅಂದ್ರೆ ಅದು ಉತ್ತರ ಪ್ರದೇಶ. ಕಾರಣ ಅತಿ ಹೆಚ್ಚು ಸ್ಥಾನಗಳು ಇರುವಂಥ ಲೋಕಸಭಾ ಕ್ಷೇತ್ರಗಳಿರುವಂಥ ರಾಜ್ಯ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್. ಈ ಪ್ರಕಾರವಾಗಿ ಬಿಜೆಪಿ 77 ಸ್ಥಾನಗಳನ್ನು ಗೆದ್ದುಕೊಂಡ್ರೆ INDA ಮೈತ್ರಿಕೂಟ ಕೇವಲ 3 ಸ್ಥಾನಗಳಿಗೆ ಸೀಮಿತ ಆಗುತ್ತೆ. BSP 0, ಯಾವುದೇ ಸ್ಥಾನಗಳನ್ನು ಗೆದ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಇನ್ನು ಸ್ವಲ್ಪ ಮಟ್ಟಿಗೆ ಕುತೂಹಲ ಇರೋದು ಅಂದ್ರೆ ಪಶ್ಚಿಮ ಬಂಗಾಳ. ಯಾಕಂದ್ರೆ ಅಲ್ಲಿ INDA ಮೈತ್ರಿಕೂಟದಿಂದ TMC, Mamata Banerjee ನೇತೃತ್ವ TMC ಹೊರಗಡೆ ಬಂದಿದೆ. ಹೀಗಾಗಿ ಅಲ್ಲಿ ಒಟ್ಟಿರೋದು 42 ಕ್ಷೇತ್ರ. ಅದರಲ್ಲಿ ಬಿಜೆಪಿ 15 ಗೆದ್ಕೊಂಡ್ರೆ ಮಮತಾ ಬ್ಯಾನರ್ಜಿ ನೇತೃತ್ವದ TMC 26, Congress ಕೇವಲ 1 ಸ್ಥಾನಕ್ಕೆ ಸೀಮಿತ ಆಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನುಳಿದಂತೆ ಮಹಾರಾಷ್ಟ್ರ ಸ್ವಲ್ಪ ಮಟ್ಟಿಗೆ ಕುತೂಹಲ ಇದೆ. ಅಲ್ಲಿ NDA 39, Maha Vikas Aghadi Shiv Sena ಇದೆ, NCP ಇದೆ, ಕಾಂಗ್ರೆಸ್ ಇದೆ, ಅವರು 9 ಸ್ಥಾನಗಳನ್ನು ಗೆದ್ಕೊಳ್ತಾರೆ ಅಂತ ಈ ಸಮೀಕ್ಷೆ ಭವಿಷ್ಯವನ್ನ ನುಡಿತಾ ಇದೆ. ಇನ್ನುಳಿದಂತೆ ನಮ್ಮ ಸೌತ್ ಭಾಗಕ್ಕೆ ಬರೋದಾದ್ರೆ ಇನ್ನು ಆಂಧ್ರ ಪ್ರದೇಶದಲ್ಲಿ YSRCP almost clean sweep ಮಾಡ್ತಾ ಇದೆ. ತೆಲಂಗಾಣದಲ್ಲಿ ತಕ್ಕ ಮಟ್ಟಿಗೆ ಪೈಪೋಟಿ ಕಂಡು ಬರ್ತಾ ಇದೆ ಈ ಸಮೀಕ್ಷೆ ಪ್ರಕಾರವಾಗಿ. ತಮಿಳುನಾಡಿನ ವಿಚಾರಕ್ಕೆ ಬರೋದಾದ್ರೆ ಬಿಜೆಪಿ 1 ಸ್ಥಾನವನ್ನು ಗೆದ್ಕೊಳ್ಳುತ್ತೆ ತಮಿಳುನಾಡಿನಲ್ಲಿ. INDA ಮೈತ್ರಿಕೂಟ 36 ಸ್ಥಾನ, ಅತಿ ಹೆಚ್ಚು ಸ್ಥಾನಗಳು ತಮಿಳುನಾಡಿನ ಮೂಲಕವೇ ಬರ್ತಾ ಇದೆ. AIADMK ಕೇವಲ 2 ಸ್ಥಾನಕ್ಕೆ ಸೀಮಿತ ಆಗುತ್ತೆ ತಮಿಳುನಾಡಿನ ವಿಚಾರ. ಇನ್ನುಳಿದಂತೆ ನಾವು ಹಿಂದಿ ಬೆಲ್ಟ್ ರಾಜ್ಯಗಳು ಅಂತ ಕರಿತೀವಿ ಅಥವಾ ಭಾರತದ ಹೃದಯ ಭಾಗದ ರಾಜ್ಯಗಳು ಅಂತ ಏನು ಕರಿತೀವಿ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಿದೆ. ಕಾಂಗ್ರೆಸ್ ಹೇಳ ಹೆಸರಿಲ್ಲದಂತಾಗಿದೆ ಈ ಸಮೀಕ್ಷೆ ಪ್ರಕಾರವಾಗಿ. ರಾಜಸ್ಥಾನದಲ್ಲಿ ಎಲ್ಲಾ ಸ್ಥಾನವನ್ನು ಬಿಜೆಪಿ ಗೆದ್ಕೊಳ್ಳುತ್ತೆ, ಕಾಂಗ್ರೆಸ್ 0. ಛತ್ತೀಸ್ಗಢದಲ್ಲಿ ಎಲ್ಲವೂ ಕೂಡ ಬಿಜೆಪಿ, ಕಾಂಗ್ರೆಸ್ 0. ಉತ್ತರಾಖಂಡ್ನಲ್ಲಿ ಎಲ್ಲವೂ ಕೂಡ ಬಿಜೆಪಿ, ಕಾಂಗ್ರೆಸ್ 0. ಗುಜರಾತ್ನಲ್ಲಿ ಎಲ್ಲವೂ ಕೂಡ ಬಿಜೆಪಿ, ಕಾಂಗ್ರೆಸ್ 0. ಮಧ್ಯಪ್ರದೇಶದಲ್ಲಿ 1 ಸ್ಥಾನ ಮಾತ್ರ ಕಾಂಗ್ರೆಸ್ಗೆ, ಉಳಿದಂತೆ ಬಿಜೆಪಿ. ಜಾರ್ಖಂಡ್ನಲ್ಲಿ 1 ಸ್ಥಾನ ಮಾತ್ರ ಕಾಂಗ್ರೆಸ್ಗೆ, ಉಳಿದಂತೆ ಬಿಜೆಪಿ. ದೆಹಲಿಯಲ್ಲಿ ಆಮ್ ಆದ್ಮಿಯೂ ಇಲ್ಲ, ಕಾಂಗ್ರೆಸ್ ಕೂಡ ಇಲ್ಲ, ಎಲ್ಲವೂ ಕೂಡ ಬಿಜೆಪಿ ಅಂತ ಈ ಸಮೀಕ್ಷೆ ಭವಿಷ್ಯವನ್ನ ನುಡಿತಾ ಇದೆ. ಈ ಪ್ರಕಾರವಾಗಿ ನಾರ್ತ್ ಭಾಗದಲ್ಲಿ, ಉತ್ತರ ಭಾರತದಲ್ಲಿ ಬಿಜೆಪಿ ಈ ಬಾರಿ ಮತ್ತೊಮ್ಮೆ ಪಾರುಪತ್ಯವನ್ನ ಮೆರಿತಾ ಇದೆ.
ಇನ್ನು ಈ ಎಲ್ಲ ರಾಜ್ಯಗಳು, ರಾಜಸ್ಥಾನ, ಛತ್ತೀಸ್ಗಢ, ಉತ್ತರಾಖಂಡ, ಈ ರೀತಿಯಾಗಿ ಹಿಂದಿ ಬೆಲ್ಟ್ನ ರಾಜ್ಯಗಳಿದ್ದಾವಲ್ಲ, ಅಲ್ಲಿ INDA ಮೈತ್ರಿಕೂಟ ಇಲ್ಲ. ಯಾಕಂದ್ರೆ ಅಲ್ಲಿ ಪ್ರಾದೇಶಿಕ ಪಕ್ಷಗಳು ಯಾವುದು ಕೂಡ ಬಲವಾಗಿ ಇಲ್ಲ. ಹೀಗಾಗಿ ಅಲ್ಲಿ ಬಿಜೆಪಿಗೆ ಟಕ್ಕರ್ ಕೊಡುವಂಥ ಪಕ್ಷ ಅಂದ್ರೆ ಕಾಂಗ್ರೆಸ್. ಆದರೆ ಈ ಬಾರಿ ಕಾಂಗ್ರೆಸ್ಗೆ ಯಾವುದೇ ರೀತಿಯಲ್ಲೂ ಕೂಡ ಪೈಪೋಟಿಯನ್ನು ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಸೌತ್ ಭಾಗಕ್ಕೆ ಬರೋದಾದ್ರೆ ತಕ್ಕ ಮಟ್ಟಿಗೆ INDA ಮೈತ್ರಿಕೂಟ ಸಾಧನೆಯನ್ನ ಮಾಡುತ್ತೆ ಎನ್ನುವಂತ ಮಾತನ್ನು ಕೂಡ ಈ ಸಮೀಕ್ಷೆ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಇದು ಈ ಸಮೀಕ್ಷೆಯ ಫಲಿತಾಂಶ. ನಾನು ಆರಂಭದಲ್ಲಿ ಹೇಳಿದ ಹಾಗೆ NDA 366, INDA 104, others 73. ಹಾಗಾದ್ರೆ ಯಾವ್ಯಾವ ಫ್ಯಾಕ್ಟರ್ಸ್ಗಳು ಇಲ್ಲಿ ಇಂಪ್ಯಾಕ್ಟ್ ಆಗಿದ್ದಾವೆ ಅಂತ ನೋಡ್ತಾ ಹೋಗೋದಾದ್ರೆ, ಈ ಸಮೀಕ್ಷೆಯ ಪ್ರಕಾರವಾಗಿ ಉತ್ತರ ಭಾರತದಲ್ಲಿ ರಾಮ ಮಂದಿರ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಮತದಾರರ ಮೇಲೆ ಪರಿಣಾಮವನ್ನು ಬೀರಿದೆ. ಬಿಜೆಪಿ ಅಧಿಕಾರಾವಧಿಯಲ್ಲಿ ರಾಮ ಮಂದಿರ ಆಯ್ತು ಅನ್ನೋದು ಜನರ ಮನಸ್ಸಿಗೆ ಹೊಕ್ಕಿದೆ, ಅದು ಮತವಾಗಿ ಕನ್ವರ್ಟ್ ಆಗಿದೆ ಅನ್ನೋದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಸೌತ್ ಭಾಗಕ್ಕೆ ಬರೋದಾದ್ರೆ ಕಾಂಗ್ರೆಸ್ ನಂಬಿಕೆ ಇಟ್ಕೊಂಡಿದ್ದು ಗ್ಯಾರಂಟಿಗಳ ಮೇಲೆ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಆ ಗ್ಯಾರಂಟಿ ಎಲ್ಲವೂ ಕೂಡ ವರ್ಕೌಟ್ ಆಗಿತ್ತು. ಆದರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೋದಿ ಫ್ಯಾಕ್ಟರ್ ಎದುರು ಅಥವಾ narendra modi ಎನ್ನುವಂಥ ಹೆಸರಿನ ಎದುರು ಗ್ಯಾರಂಟಿ ಯಾವುದು ಕೂಡ ಸದ್ದು ಮಾಡೋದಿಲ್ಲ. ವಿಶೇಷವಾಗಿ ಕರ್ನಾಟಕದಲ್ಲೇ ಆ ಗ್ಯಾರಂಟಿಯನ್ನು ಜಾರಿಗೆ ತರಲಾಗಿದೆ. ಆದರೆ ಕರ್ನಾಟಕದಲ್ಲೇ ಆ ಗ್ಯಾರಂಟಿ ಕಾಂಗ್ರೆಸ್ನ ಕೈ ಹಿಡಿಯೋದಿಲ್ಲ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಎನ್ನುವಂಥ ಭವಿಷ್ಯವನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಅದರ ಪ್ರಕಾರವಾಗಿ ಉತ್ತರ ಭಾರತದಲ್ಲಿ ರಾಮ ಮಂದಿರ ವಿಚಾರ ಇಂಪ್ಯಾಕ್ಟ್ ಮಾಡಿದ್ರೆ, ಸೌತ್ ಭಾಗದಲ್ಲಿ ಮೋದಿ ಎನ್ನುವಂಥ ಫ್ಯಾಕ್ಟರ್ ವರ್ಕೌಟ್ ಆಗಿದೆ ಅನ್ನೋದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ನಮ್ಮ ಕರ್ನಾಟಕದಲ್ಲೇ ಕಾಂಗ್ರೆಸ್ ತಕ್ಕ ಮಟ್ಟಿಗೆ ನಿರೀಕ್ಷೆಯನ್ನು ಇಟ್ಕೊಂಡಿತ್ತು, ಒಂದು 15 ಸೀಟ್ಗಳನ್ನು ಗೆಲ್ಲಬಹುದು ಅಂತೇಳಿ. ಆದರೆ ಈ ಸಮೀಕ್ಷೆ ಪ್ರಕಾರವಾಗಿ ಕಾಂಗ್ರೆಸ್ ಕೇವಲ 5 ಸ್ಥಾನಕ್ಕೆ ಸೀಮಿತಗೊಳ್ಳುತ್ತೆ. ನೋಡೋಣ, ಇನ್ನು ಸಾಕಷ್ಟು ಸಮೀಕ್ಷೆ ಫಲಿತಾಂಶ ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಆದರೆ ಟೈಮ್ಸ್ ನವರ ಸಮೀಕ್ಷೆ ಎನ್ನುವ ಕಾರಣಕ್ಕಾಗಿ, ಅಂದ್ರೆ ಪ್ರತಿಷ್ಠಿತ ಸಂಸ್ಥೆ, ಸ್ವಲ್ಪ ಮಟ್ಟಿಗೆ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.